हाथ पकड़ ले, हाँ हाथ पकड़ ले. क्या बोल रहा?
ಎಲ್ಲರ ಲೈಫಲ್ಲಿ ಮರೆಯಲಾರ್ದಂಥ ದಿನಗಳು ಅಂದರೆ ಅದು ಸ್ಕೂಲ್ ಡೇಸ್. ಯಾರಿಗೆ ತಾನೇ ಸ್ಕೂಲ್ ಡೇಸ್ ಮರೆಯೋಕ್ಕಾಗತ್ತೆ ಹೇಳಿ? ಸ್ಕೂಲ್ ಲೈಫ್ ಎಲ್ಲ ಮುಗಿದ್ಮೇಲೆ ಕಾಲೇಜು, ಡಿಗ್ರಿ, ಕರಿಯರ್ ಅಂತ ಹೇಳಿ ಎಲ್ಲರೂ ಬ್ಯುಸಿ ಆಗಿಬಿಡ್ತೀವಿ. ಬಟ್ ಆ ಸ್ಕೂಲ್ ಡೇಸು ಒಂಥರ ಮೆಮೊರಿಯಲ್ಲಿ ಪಾಸ್ ಆಗೋಗಿರುತ್ತೆ. ನಮಸ್ಕಾರ ಎಲ್ಲರಿಗೂ, welcome to Ayushavinodsingh YouTube channel and welcome to another new vlog. ಇವತ್ತಿನ ವ್ಲಾಗು ನನ್ಗೆ ತುಂಬ ಸ್ಪೆಷಲ್ ಆಗಿದೆ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ವ್ಲಾಗ್ನ ಸ್ಕಿಪ್ ಮಾಡ್ದೇನೆ ನೋಡಿ. ನಮ್ಮ ಸ್ಕೂಲ್ ಲೈಫ್ ಮುಗಿದು ಸುಮಾರು 11ರಿಂದ 12 ವರ್ಷ ಆಯಿತು. ಇವತ್ವರೆಗೂ ಯಾವ ಫ್ರೆಂಡ್ಸು ಸರಿಯಾಗಿ ಮೀಟೇ ಆಗಿಲ್ಲ. ಫಾರ್ಮಾಲಿಟಿಗೆ ಅಂತ ಫ್ರೆಂಡ್ಸ್ ಫಾರ್ ಎವರ್ ಅಂತ ಒಂದು ವಾಟ್ಸಪ್ ಗ್ರೂಪ್ ಕೂಡ ಇದೆ. ಫಾರ್ಮಾಲಿಟಿಗೆ ಅಂತ ಇಟ್ಟಿರೋ ವಾಟ್ಸಪ್ ಗ್ರೂಪಲ್ಲಿ ಇವತ್ತಿಗೂ ಯಾರು ಮೆಸೇಜ್ ಮಾಡಲ್ಲ, ಚಾಟ್ ಮಾಡಲ್ಲ, ಏನು ಶೇರ್ ಮಾಡಲ್ಲ. ಸಡನ್ಲಿ ಸರ್ಪ್ರೈಸಿಂಗ್ ಆಗಿ ಆ ಗ್ರೂಪಲ್ಲಿ ಒಂದು ವೆಡ್ಡಿಂಗ್ ಇನ್ವಿಟೇಷನ್ ಕಾರ್ಡ್ ಬರುತ್ತೆ. ನಮ್ಮ ಬ್ಯಾಚಲ್ಲಿ ಆಲ್ಮೋಸ್ಟ್ ಎಲ್ಲ ಗರ್ಲ್ಸಿಗೂ ಮದುವೆ ಆಗಿದೆ. ಗರ್ಲ್ಸ್ ಮದುವೆಗಳೆಲ್ಲ ನಮ್ಮ ಕಡೆ ಹೇಗಂದ್ರೆ ಅಷ್ಟಾಗಿ ಬಾಯ್ಸಿಗೆಲ್ಲ ಇನ್ವೈಟ್ ಮಾಡಲ್ಲ. ಎಸ್ಪೆಷಲಿ ನಾವು 90s kids ಅಂತೂ ಬಾಯ್ಸಿಗೆ ಮದುವೆಗೆ ಇನ್ವೈಟೇ ಮಾಡಲ್ಲ. ತುಂಬ ಜನ ಇದೇ ಥರ ಫಾಲೋ ಮಾಡ್ತಾರೆ. ಆದರೆ ನಮ್ಮ ಫ್ಯಾಮಿಲಿಯಲ್ಲಿ ಆ ಥರ ಏನು ಫಾಲೋ ಮಾಡಲ್ಲ, ಎಲ್ಲರೂ ಈಕ್ವಲ್ ಅಂತಲೇ ಟ್ರೀಟ್ ಮಾಡ್ತಾರೆ. ಸೊ ಹಾಗಾಗಿ ನನ್ನ ಸ್ಕೂಲ್ ಫ್ರೆಂಡ್ಸು, ಬಾಯ್ಸು, ಗರ್ಲ್ಸ್ ಮತ್ತು ಡಿಗ್ರಿಯಲ್ಲಿರೋ ಎಲ್ಲ ಫ್ರೆಂಡ್ಸು, ಬಾಯ್ಸು, ಗರ್ಲ್ಸು ಎಲ್ಲರೂ ನನ್ನ ಮದುವೆಗೆ ಬಂದಿದ್ದರು. ನಮ್ಮ ಬ್ಯಾಚಲ್ಲಿ ಆಲ್ಮೋಸ್ಟ್ ಎಲ್ಲ ಗರ್ಲ್ಸಿಗೂ ಮದುವೆ ಆಗಿದೆ, ಎಲ್ರಿಗೂ ಬೇಬೀಸ್ ಕೂಡ ಇದೆ ಅನಿಸುತ್ತೆ. ಬಟ್ ಬಾಯ್ಸಿಗೆ ಯಾರಿಗೂ ಅಷ್ಟಾಗಿ ಮದುವೆ ಆಗಿಲ್ಲ ಅನಿಸುತ್ತೆ. ಸೊ ಈಗ ಒಬ್ಬರಾಗಿ ಒಬ್ಬರು ಮದುವೆನ ಆಗ್ತಿದ್ದಾರೆ. ಸೊ ಫಸ್ಟ್ ಇನ್ವಿಟೇಷನ್ ಬಾಯ್ಸ್ ಸೈಡಿಂದ ನಮ್ಮ ಗ್ರೂಪಿಗೆ ಬಂದಿರೋದು. ಸೊ ಆ ವೆಡ್ಡಿಂಗ್ ಇನ್ವಿಟೇಷನ್ ನೋಡಿ ನಾನು ರಿಪ್ಲೈ ಮಾಡಿದೆ. ನನ್ನನ್ನು ನೋಡಿ ಒಂದಿಷ್ಟು ಜನ ಕೂಡ ರಿಪ್ಲೈ ಮಾಡಿದ್ರು. ಓಕೆ ಸರಿ ಅಂತ ಹೇಳ್ಬಿಟ್ಟು, ತುಂಬ ದಿನ ಆಯಿತು ಎಲ್ಲರೂ ಮೀಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕನೆಕ್ಟ್ ಮಾಡ್ಕೊಂಡ್ವಿ, ಕಾಲ್ಸ್ ಎಲ್ಲ ಮಾಡಿ ಮೀಟ್ ಆಗೋಣ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಎಲ್ಲರೂ ಸೇರಿ ಹೋಗೋಣ ಅಂತ ಡಿಸೈಡ್ ಆದ್ವಿ. ಬಟ್ ಒಂದಿಷ್ಟು ಜನ ಫ್ರೆಂಡ್ಸ್ಗೆ ಹಾಲಿಡೇನೆ ಸಿಗ್ಲಿಲ್ಲ ಅಂತೆ, ಎಲ್ಲರೂ ವರ್ಕಿಂಗ್ ಇದ್ದಾರೆ. ಸೊ ಅವ್ರು ತುಂಬಾ ಬೇಜಾರು ಮಾಡ್ಕೊಂಡ್ರು ಬರ್ಲಿಕ್ಕಾಗಿಲ್ಲ ಅಂತ. ಎಲ್ಲರೂ ಫ್ರೆಂಡ್ಸ್ ಸೇರಿರೋ ಖುಷಿ ಒಂದ್ ಕಡೆ ಆದ್ರೆ, ಸ್ಕೂಲ್ ಕಡೆಯಿಂದ ನಮ್ಮ ಮ್ಯಾನೇಜ್ಮೆಂಟ್ ಮೇಡಮು, ಪ್ರಿನ್ಸಿಪಲ್ ಸರ್ ಎಲ್ಲ ಬಂದಿದ್ರು. ಅವ್ರು ನೋಡಿ ಇನ್ನೂ ಖುಷಿ ಆಗ್ಬಿಡ್ತು. ನಿಜವಾಗ್ಲೂ ಸ್ಕೂಲ್ಗೆ ಬಂದ್ಬಿಟ್ಟಿದೀವೇನೋ ಆ ಥರ ಫೀಲ್ ಆಗ್ತಾ ಇತ್ತು ಎಲ್ರಿಗೂ. ಸ್ಕೂಲ್ ಡೇಸಲ್ಲಿ ತುಂಬಾ ಸ್ಟ್ರಿಕ್ಟ್ ಆಗಿರೋರು ಮ್ಯಾಮು, ಬಟ್ ಮೀಟ್ ಆದಾಗ ತುಂಬಾ ಫ್ರೆಂಡ್ಲಿಯಾಗಿ ಮಾತಾಡಿದ್ರು. ಅದು ತುಂಬಾ ಖುಷಿ ಆಯ್ತು. ನಾನು ಫ್ರೆಂಡ್ಸಿಗೆ ಹೇಳಿದೆ, ಪ್ರಿನ್ಸಿಪಲ್ ಸರ್ ಮೇಡಮ್ ಜೊತೆ ಸ್ಟೇಜ್ ಮೇಲೆ ಹೋಗೋಣ ಬನ್ನಿ, ಎಲ್ಲರೂ ಸೇರಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, ಸ್ಕೂಲಲ್ಲಿ ಕೊಟ್ಟಿರೋ ಟಾರ್ಚರ್ ಸಾಕಾಗಿಲ್ವಾ ನಿನಗೆ, ಇವಾಗ ಕೂಡ ಅವ್ರ ಜೊತೆನೆ ಹೋಗ್ತೀನಿ ಅಂತ ಹೇಳ್ತೀಯಲ್ಲ ಅಂತ ಬೈತಾ ಇದ್ರು. ಈ ಕಡೆ ನನ್ನ ಮಿನಿಮಮ್ ಟಾರ್ಚರ್ ತುಂಬಾನೇ ಹೆಚ್ಚಾಗೋಯ್ತು. ನನಗೆ ನಾಯಿ ಬೇಕು, drone ಬೇಕು ಅಂತ ಸಿಕ್ಕಾಪಟ್ಟೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ಅವನು. ಹೇಗೋ ಸಮಾಧಾನ ಮಾಡಿದೆ, ನಾಯಿ ಕೂಡ ಹೋಗ್ಬಿಡ್ತು. ಅದಾದ ನಂತರ ನನ್ಗೆ drone ಬೇಕೇ ಬೇಕು ಅಂತ ಮದುವೆ ಫೋಟೋಶೂಟ್ ಎಲ್ಲ ನಿಲ್ಲಿಸ್ಬಿಟ್ಟ ಅವನು.
ಸ್ಟೇಜಲ್ಲಿ ತುಂಬಾ ರಶ್ ಇತ್ತು. ಅವನ್ನ ನೋಡಿ ಎಲ್ಲರೂ 10 ಮಿನಿಟ್ಸ್ಗೆ ಪಾಸ್ ಆಗೋದ್ರು. ಅಷ್ಟು ಅಳ್ತಾ ಇದ್ದ drone ಬೇಕೇ ಬೇಕು ಅಂತ. ಎಲ್ಲರೂ ಸೇರಿ ಅವ್ನಿಗೆ ಸ್ವಲ್ಪ ರಮ್ಸಿ ಏನೇನೋ ಕೊಟ್ಟು ತೋರಿಸಿ ಆದಮೇಲೆ ಫೋಟೋಶೂಟು ಎಲ್ಲ ಸ್ಟಾರ್ಟ್ ಮಾಡಿದ್ದು. ಸೊ ಫೈನಲಿ ನನ್ನ ಫ್ರೆಂಡ್ ಮದುವೆ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಲಂಚ್ಗೆ ಹೊರಟಿದ್ವಿ. ಇಲ್ಲಿ ನನ್ನ ಬೇಬಿ ಮತ್ತು ನನ್ನ ಫ್ರೆಂಡ್ ಬೇಬಿ ಇಬ್ಬರು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಿದ್ರು. ಆ ಕ್ಯೂಟ್ ಗ್ಲಿಮ್ಸ್ನ ಕ್ಯಾಪ್ಚರ್ ಮಾಡಿಕೊಂಡೆ ನಾನು, ಮೆಮೊರಬಲ್ ಆಗಿರಬೇಕು ಅಂತ. ಸೊ ಅಲ್ಲಿಂದ ಊಟಕ್ಕೆ ಅಂತ ಬಂದ್ವಿ. ಫಸ್ಟ್ ಪಂಕ್ತಿ ಊಟದಲ್ಲಿ ಎಲ್ಲ ಬಾಯ್ಸ್ ಊಟ ಮಾಡಿಕೊಂಡು ನಮ್ಮ ಬೇಬೀಸ್ನ ಕರ್ಕೊಂಡು ಹೊರಗಡೆ ಹೋದರು ಆಟ ಆಡೋಕ್ಕೆ. ಅದಾದಮೇಲೆ ನೆಕ್ಸ್ಟ್ ಪಂಕ್ತಿಯಲ್ಲಿ ನಾವು ಕೂತ್ಕೊಂಡು ಆರಾಮಾಗಿ ಊಟ ಮಾಡಿದ್ವಿ. ಬಾಯ್ಸ್ ಪಂಕ್ತಿ ಊಟ ಮಾಡಬೇಕಾದ್ರೇ ನಮ್ಮ ಪಾಪುಗೆಲ್ಲ ನಾವು ಊಟ ಮಾಡಿಸ್ಬಿಟ್ಟಿದ್ವಿ. ಹೊರಗಡೆ ಹೋಗಿ ಆರಾಮಾಗಿ ಆಟ ಆಡ್ಕೊತಾರೆ ಅಂತ ಹೇಳ್ಬಿಟ್ಟು. ಏನೆಲ್ಲ ಊಟ ಮಾಡಿದ್ವಿ ಅಂತ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ, ಅದನ್ನೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ, ಚೆಕ್ಔಟ್ ಮಾಡಿ. ಊಟ ಎಲ್ಲ ಮುಗಿಸ್ಕೊಂಡು ಒಂದಿಷ್ಟು ರೀಲ್ಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದೆಲ್ಲ ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡ್ತೀನಿ ಹೋಗ್ತಾ ವ್ಲಾಗಲ್ಲಿ, ಖಂಡಿತ ಚೆಕ್ಔಟ್ ಮಾಡಿ. ತುಂಬ ಬೇಗ ಬೇಗನೆ ಊಟ ಮಾಡಿಬಿಟ್ಟೆ ನಾನು. ಏನು ಮಾಡ್ತಿದ್ದನೋ ಏನೋ ಪಾಪು ಅಂತ ತುಂಬ ಟೆನ್ಷನ್ ನನಗೆ. ಸೊ ಅಲ್ಲಿ ಹೊರಗಡೆ ಬಂದು ನೋಡ್ತಾ ಇದ್ರೆ ನನ್ನ ಫ್ರೆಂಡ್ ಜೊತೆ ಆರಾಮಾಗಿ ಆಟ ಆಡ್ಕೊಂಡಿದ್ದ.
ಬೇಗ ಬೇಗನೆ
ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹೊರಗಡೆ ಹೋಗಿ ಒಂದಿಷ್ಟು ರೀಲ್ಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅಷ್ಟರಲ್ಲಿ ಒಂದಿಬ್ಬರು ಫ್ರೆಂಡ್ಸ್ ತುಂಬಾ ಬ್ಯುಸಿ ಇದ್ರು ಅಂತ ಹೇಳಿ ಹೋಗ್ಬಿಟ್ರು. ಆದರೂ ಕೂಡ ಒಂದೆರಡು ರೀಲ್ಸ್ನ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ಔಟ್.
ಮಾಡಿ.
ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕ್ನ ಪಿನ್ ಮಾಡಿರ್ತೀನಿ, ಕ್ಲಿಕ್ ಮಾಡಿ ಚೆಕ್ಔಟ್ ಮಾಡ್ಬೋದು.
ರೀಲ್.
ರೀಲ್ಸ್ ಮಾಡಬೇಕಂತ ರೆಡಿ ಆದ್ವಿ, ಬಟ್ ಯಾರು ಶೂಟ್ ಮಾಡಬೇಕು, ಅಲ್ಲಿ ಯಾರು ಬರ್ತಾನೆ ಇರಲಿಲ್ಲ ಶೂಟ್ ಮಾಡಲಿಕ್ಕೆ. ನಾವೇ ಹೇಗೋ ಒಂದು ಶೂಟ್ ಮಾಡ್ಕೊಂಡ್ವಿ. ಮದುವೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಮನೆಗೆ ಹೊರಟ್ರು. ನನ್ನ ಫ್ರೆಂಡು, ನನ್ನ ಬೆಸ್ಟ್ ಫ್ರೆಂಡ್ ಅವಳು ಆ್ಯಕ್ಚುಲಿ ಚೈಲ್ಡ್ಹುಡ್ಡಿಂದನೂ ಅವಳು ನನಗೆ ಮನೆಗೆ ಬಾ ಅಂತ ಕರಿತಾ ಇದ್ಲು. ತುಂಬ ದಿನ ಆಯಿತು ಹೋಗಿರಲಿಲ್ಲ, ಸೊ ಹಾಗಾಗಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಅವಳ ಜೊತೆ ಮನೆಗೆ ಹೋದೆ. ನನ್ನ ಬೆಸ್ಟ್ ಫ್ರೆಂಡ್ಗೆ 3 babies actually. First baby girl, ಸೆಕೆಂಡಲ್ಲಿ twins ಆಗಿದೆ ಅವಳಿಗೆ. ಒಂದು ಬೇಬಿ ಗರ್ಲ್ ಮತ್ತು ಒಂದು ಬಾಯ್ ಆಗಿದೆ. ಎರಡು ತುಂಬ ಡಿಫ್ರೆಂಟ್ ಆಗಿದೆ ನೋಡೋಕ್ಕೆ, ಬಟ್ ತುಂಬ ಕ್ಯೂಟ್ ಆಗಿದೆ.
ನನ್ನ
ಫ್ರೆಂಡ್ ಬೇಬೀಸ್, ನನ್ನ ಬೇಬೀಸ್ 4 ಕಿಡ್ಸ್ ಆದರೆ ನೇಬರ್ಸಿಂದ 1-2 ಕಿಡ್ಸ್ ಜಾಯಿನ್ ಆದರು. ಎಲ್ಲರೂ ಸೇರಿಕೊಂಡು ಸಖತ್ತಾಗಿ ಎಂಜಾಯ್ ಮಾಡಿ ಆಟ ಆಡಿದ್ರು. ಸೊ ತುಂಬ ಚೆನ್ನಾಗಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಸೊ ಅಷ್ಟಾಯ್ತು ಇವತ್ತಿನ ವ್ಲಾಗಲ್ಲಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care, bye bye.